ಹಾಯ್ ಫ್ರೆಂಡ್ಸ್, ಈ ಥರ ನನ್ನ ಮಗಳು ಕೂದಲು ಯಾವಾಗೂ ನೋಡಿ ಎಲ್ಲರೂ ಕೇಳೋರು, ಎಲ್ಲಾದರೂ ಕರ್ಕೊಂಡೋದ್ರೆ ಏನು ಹಚ್ತೀಯ ಅಂತ. ಆವಾಗ ನಾನು ಕೊಬ್ಬರಿ ಎಣ್ಣೆಗೆ ಕರಿಬೇವಿನ ಸೊಪ್ಪು, ಮೆಂತ್ಯ ಇಷ್ಟೇ ಹಾಕ್ಬಿಟ್ಟು ಕಾಯಿಸ್ಕೊತಿದ್ದೆ. ಈಗ ನನ್ನ ಫ್ರೆಂಡ್ ಹೇಳ್ಕೊಟ್ರು, ಅದಕ್ಕೋಸ್ಕರ ಈ ಥರ ಕಾಯಿಸ್ಕೊಂಡು ಇಡ್ತಾಯಿದ್ದೀನಿ. ಒಂದು 4 ಲೀಟ್ರು ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ಆ ಕೊಬ್ಬರಿ ಎಣ್ಣೆ ಸಮೇತ ಗಾಣದ ಕೊಬ್ಬರಿ ಎಣ್ಣೆ ತೊಗೊಂಡಿದ್ದೀನಿ. ನಿಮ್ಗೆ ಯಾವ್ದು ಇಷ್ಟನೋ ಅದು ತೊಗೊಳ್ಳಿ. ಕರಿಬೇವಿನ ಸೊಪ್ಪು, ಬೇವಿನ ಸೊಪ್ಪು, ಬಿಳಿ ದಾಸವಾಳ, ಗರಿಕೆ ಹುಲ್ಲು, ಬಿಳಿ ದಾಸವಾಳದ ಎಲೆ, ಬೆಟ್ಟದ ನೆಲ್ಲಿಕಾಯಿ, ಟೀ ಕುಡಿದು ಎಲೆ ಮತ್ತು ಚಕ್ಕೆ, ಇದನ್ನು ತ್ಯಾಗದ ಮರ ಅಂತಲೂ ಅಂತಾರೆ, ಮತ್ತು ಅಲೋವೆರಾ, ಮತ್ತು ಇನ್ನೊಂದು ಲಾವಂಚ, ಆಮೇಲೆ ಮೆಂತ್ಯ. ಇದಿಷ್ಟನ್ನು ಚೆನ್ನಾಗಿ ಹಾಕಿಬಿಟ್ಟು ಎಣ್ಣೆ ಒಳಗಡೆ ಚೆನ್ನಾಗಿ ಕಾಯಿಸ್ಕೊಬೇಕು. ಇದ್ರ ರಸ ಎಲ್ಲ ಚೆನ್ನಾಗಿ ಬಿಟ್ಕೊಬೇಕು. ನೋಡಿ, ಈ ಥರ ಕಪ್ಪಗಾಗುತ್ತೆ, ಅಲ್ಲಿವರೆಗೆ ಕಾಯಿಸ್ಕೊಬೇಕು. ನಾನು 4 ಲೀಟ್ರು ಎಣ್ಣೆನ 2 ಲೀಟ್ರು ಆಗೋವರೆಗೆ ಕಾಯಿಸಿದ್ದೀನಿ ಫ್ರೆಂಡ್ಸ್. ಇದು ಈ ಥರ ಇದೆಲ್ಲ ಹಾಕಿ ಕಾಯಿಸೋದ್ರಿಂದ ಬಿಳಿ ಕೂದಲು ಸಮೇತ ಕಪ್ಪಗಾಗುತ್ತಂತೆ. ಇವಾಗ ಚಿಕ್ಕ ಚಿಕ್ಕ ಏಜಲ್ಲೇ ಬಿಳಿ ಕೂದಲು ಹಾಕ್ತಿದ್ಯಲ್ಲ, ಅದು ನನ್ನ ಫ್ರೆಂಡ್ಸು ಇವ್ರಿಗಿದ್ದಿದ್ದಕ್ಕೆ ಅವ್ರು ಈ ಥರ ಮಾಡಿದ್ದಕ್ಕೆ ಅದು ಕಪ್ಪಗಾಗ್ತಿದೆಯಂತೆ. ಅಂದರೆ ವಯಸ್ಸಾಗಿರೋರ್ಗೆಲ್ಲ ನಾನು ಹೇಳ್ತಾ ಇರೋರು, ಚಿಕ್ಕ ಮಕ್ಕಳಿಗೆ ಚೆನ್ನಾಗಿ ಕಪ್ಪಗಾಗಿ ನೀಟಾಗಿ ಹೊಸ ಕೂದಲೆಲ್ಲ ನೀಟಾಗಿ ಬರ್ತಿದೆಯಂತೆ. ಅದಕ್ಕೋಸ್ಕರ ಅವ್ರು ಈ ಮೆಥಡ್ ಹೇಳಿದ್ರು. ನಾನು ಅದಕ್ಕೆ ಈ ಥರ ಕಾಯಿಸ್ತಾ ಇದ್ದೀನಿ. ಮೊದಲು ನಾನು ಆ ಥರ ಕಾಯಿಸ್ತಾ ಇದ್ದೆ. ನೋಡಿ, ಈ ಥರ ಕಾಯಿಸಾದ್ಮೇಲೆ ಇಡಬೇಕಂದಾಗ ಈ ಥರ ಪ್ರೀ ಹೀಟ್ ಮಾಡಬೇಕು. ನೀರು ಕಾಯಿಸ್ಕೊಂಡು ಆ ಕಾಯಿಸಿದ್ರ ಮೇಲೆ ಎಣ್ಣೆ ಒಂದು ಬಟ್ಲಲ್ಲಿ ಹಾಕಿ ಈ ಥರ ಕಾಯಿಸ್ಬಿಟ್ಟು ಇಟ್ಟರೆ ತುಂಬ ಚೆನ್ನಾಗಿರುತ್ತೆ, ಮಕ್ಕಳಿಗೂ ಚೆನ್ನಾಗಿ ಇದಾಗುತ್ತೆ. Thank you friends. ಇದುವರೆಗೆ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.